ಯುಗಾದಿ ಹಬ್ಬಕ್ಕೆ ಉತ್ತರ ಕರ್ನಾಟಕದ ಕೆಲವೊಂದು ಭಾಗಗಳಲ್ಲಿ ಮಾಡುವಂಥ ಬೇವನ್ನು ಮಾಡೋಣ. ಇದು ಸಿಹಿ, ಕಹಿ, ಹುಳಿ ಮಿಶ್ರಿತವಾಗಿರುತ್ತೆ. ಇದು ಹೊಸ ವರ್ಷದ ಆರಂಭ. ಬರುವ ದಿನಗಳಲ್ಲಿ ಸುಖ ದುಃಖನ ಸಮವಾಗಿ ತಗೋಬೇಕು ಅಂತ ಈ ಬೇವು ನಮಗೆ ಸೂಚಿಸುತ್ತೆ. ಇದನ್ನು ಮಾಡೋಕ್ಕೆ ಒಂದು ಕಪ್ಪಷ್ಟು ಬೆಲ್ಲ, ಒಂದು ಕಪ್ಪಷ್ಟು ಹುಣಸೆ ಹುಳಿನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಎರಡು ಕಪ್ಪಷ್ಟು ಹುರ್ಗಡ್ಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಗಂಟು ಇರ್ಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಗೋಡಂಬಿ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಬಾದಾಮಿ ಪುಡಿನ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಒಣ ದ್ರಾಕ್ಷಿ, ಹಸಿ ದ್ರಾಕ್ಷಿ, ಸೇಬು ಹಣ್ಣು, ಕರ್ಬೂಜ, ಬಾಳೆಹಣ್ಣನ್ನು ಹಾಕ್ಕೊಂಡು, ತುರ್ಕೊಂಡಿರೋ ಮಾವಿನಕಾಯಿ, ಒಣ ಕೊಬ್ಬರಿ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಜಾಜಿಕಾಯಿನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬಹಳ ಮುಖ್ಯವಾಗಿ ಬೇವಿನ ಹೂವನ್ನು ಹಾಕ್ಕೊಂಡು ನಾಲ್ಕರಿಂದ ಐದು ಗ್ಲಾಸು ತಣ್ಣೀರು ಹಾಕ್ಕೊಂಡ್ರೆ ಆಗೋಯ್ತು.